ಎಸ್, ಪೂಜೆ ಹೆಸರಲ್ಲಿ ಸುಳ್ಳು ಹೇಳಿ ವಂಚನೆ ಮಾಡಿರ್ತಕ್ಕಂಥ ಆರೋಪ ಬೆಂಗಳೂರಿನ ಕಿರಣ್ ಕುಮಾರ್ ಗುರೂಜಿ ವಿರುದ್ಧ ಈಗ FIR ದಾಖಲಾಗಿದೆ. ವಾಮಾಚಾರ ನಿವಾರಣೆಗೆ ಪೂಜೆ ಮಾಡೋದಾಗಿ ಹೇಳಿದ್ದ ಈ ಗುರೂಜಿ ಲಕ್ಷ ಲಕ್ಷ ಹಣ ಪಡೆದು ವಂಚಿಸಿದ್ದಾರೆ ಅನ್ನುವಂಥ ಒಂದು ದೂರು. ಗಾಯತ್ರಿ ನಗರ ನಿವಾಸಿ ರೂಪಶ್ರೀ ಅನ್ನುವರಿಂದ ದೂರು ಬಂದಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. 3-4 ವರ್ಷಗಳ ಹಿಂದೆ ಜ್ಯೋತಿಷ್ಯ ಕೇಳೋದಕ್ಕೆ ಹೋಗಿದ್ದ ಆ ಮಹಿಳೆ, ನಿಮ್ಮ ಕುಟುಂಬಕ್ಕೆ ವಾಮಾಚಾರ ಆಗಿದೆ, ತೆಗ್ಸದಿದ್ರೆ ಗಂಡಾಂತರ ಕಾದಿದೆ, ಭಾರಿ ಖರ್ಚಾಗುತ್ತೆ ಅಂತ ಹೆದರಿಸಿದ್ದ ಜ್ಯೋತಿಷಿ ಕಿರಣ್ ಕುಮಾರ್. ಮೊದಲು ಪೂಜೆಗಾಗಿ 3.75 ಲಕ್ಷ ಪಡೆದಿದ್ದ ಗುರೂಜಿ ಕಿರಣ್ ಕುಮಾರ್ ನಂತರ ದೇವರಿಗಾಗಿ ಚಿನ್ನದ 80 ಗ್ರಾಂ ರುದ್ರಾಕ್ಷಿ ಹಾರ, 5 ಗ್ರಾಂ ಉಂಗುರ, 30 ಗ್ರಾಂ ಮ್ಯಾಂಗೋ ಡಿಸೈನ್ ಹಾರ, 28 ಗ್ರಾಂ ಆಂಟಿಕ್ ಡಿಸೈನ್ ನೆಕ್ಲೆಸ್. ಗುರೂಜಿ ವಿರುದ್ಧ ಪೂಜೆ ನೆಪದಲ್ಲಿ 30 ತಾಳಿ ಬೊಟ್ಟು ಪಡೆದ ಆರೋಪ ಈಗ ಕೇಳಿಬಂದಿದೆ. ಆಸ್ತಿಯೆಲ್ಲ ಮಾರಿ ಗುರೂಜಿಗೆ ಹಣ ಕೊಟ್ಟಿದ್ದ ಗಾಯತ್ರಿ ನಗರದ ರೂಪಶ್ರೀ ಸಮಸ್ಯೆ ಪರಿಹಾರ ಆಗದಿರೋದ್ರಿಂದ ಹಣ ವಾಪಸ್ ಕೇಳಿದ್ದ ಆ ಮಹಿಳೆ ಇದೀಗ ಕಿರಣ್ ಕುಮಾರ್ ವಿರುದ್ಧ ದೂರು ದಾಖಲಿಸಿರ್ತಕ್ಕಂಥ ಆ ಮಹಿಳೆ. ಎಸ್, ಪೂಜೆ ಹೆಸರಲ್ಲಿ ಸುಳ್ಳು ಹೇಳಿ ವಂಚನೆ ಮಾಡಿರತಕ್ಕಂಥ ಆರೋಪ ಈಗ ಗುರೂಜಿ ಮೇಲೆ ಇದೆ. ಬೆಂಗಳೂರಿನ ಕಿರಣ್ ಕುಮಾರ್ ಅನ್ನುವಂಥ ಗುರೂಜಿ ಈಗ ಅವರ ಮೇಲೆ ಆರೋಪ ಕೇಳಿಬಂದಿದೆ. FIR ಆಗಿರೋ ಪ್ರತಿ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ, ನೋಡಬಹುದು. ಅವರೇ ಕಿರಣ್ ಗುರೂಜಿ, ಕಿರಣ್ ಕುಮಾರ್ ಗುರೂಜಿ ಅಂತ. ಕಿರಣ್ ಕುಮಾರ್ ವಿರುದ್ಧ ಈಗ ದೂರು ದಾಖಲಾಗಿದೆ. ಬೆಂಗಳೂರಿನ ಕಿರಣ್ ಕುಮಾರ್ ಗುರೂಜಿ ವಿರುದ್ಧ FIR ದಾಖಲಾಗಿರ್ತಕ್ಕಂಥದ್ದು. ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. 3-4 ವರ್ಷಗಳ ಹಿಂದೆ ಜ್ಯೋತಿಷ್ಯ ಕೇಳೋದಕ್ಕೆ ಆ ಮಹಿಳೆ ಈ ಗುರೂಜಿ ಹತ್ರ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ನಿಮಗೆ ಯಾರೋ ಮಾಡಿಬಿಟ್ಟಿದ್ದಾರೆ, ವಾಮಾಚಾರ ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ ಅಂತ ಹೇಳಿ ತಲೆ ಕೆಡಿಸಿ ಅವರಿಂದ ಒಂದಿಷ್ಟು ಹಣವನ್ನ ಪಡೆದಿರ್ತಕ್ಕಂಥದ್ದು, ಒಡವೆಗಳನ್ನ ಪಡೆದಿರ್ತಕ್ಕಂಥದ್ದು, ಎಲ್ಲವನ್ನ ಪಡೆದಿದ್ದಾರೆ. ಈಗ ಅವರ ಮೇಲೆ FIR ಕೂಡ ದಾಖಲಾಗಿದೆ. ಪೂಜೆಯ ಹೆಸರನ್ನ ಹೇಳಿ ವಂಚನೆ ಮಾಡಿರ್ತಕ್ಕಂಥ ಒಂದು ಆರೋಪ ಈಗ ಕೇಳಿಬಂದಿದೆ. ಕಿರಣ್ ಕುಮಾರ್ ಗುರೂಜಿ, ಬೆಂಗಳೂರಿನ ಕಿರಣ್ ಕುಮಾರ್ ಗುರೂಜಿ ವಿರುದ್ಧ ಈಗ FIR ದಾಖಲಾಗಿರ್ತಕ್ಕಂಥದ್ದು. ವಾಮಾಚಾರ ನಿವಾರಣೆಗೆ ಪೂಜೆ ಮಾಡೋದಾಗಿ ಈ ಗುರುಜಿ ಹೇಳಿದ್ರಂತೆ. ಲಕ್ಷ ಲಕ್ಷ ಹಣವನ್ನ ಪಡೆದು ವಂಚಿಸಿದ್ದಾರೆ ಅಂತ ದೂರನ್ನ ನೀಡಿದ್ದಾರೆ ಈ ಮಹಿಳೆ. ಗಾಯತ್ರಿ ನಗರ ನಿವಾಸಿ ರೂಪಶ್ರೀ ಅನ್ನುವಂಥ ಮಹಿಳೆ ಈಗ ದೂರನ್ನ ಕೊಟ್ಟಿದ್ದಾರೆ. ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ಈಗ ಇವರ ವಿರುದ್ಧ FIR ದಾಖಲಾಗಿದೆ. 3-4 ವರ್ಷಗಳ ಹಿಂದೆ ಜ್ಯೋತಿಷ್ಯ ಕೇಳೋದಕ್ಕೆ ಅಂತ ಈ ಮಹಿಳೆ ಕಿರಣ್ ಕುಮಾರ್ ಗುರೂಜಿ ಹತ್ರ ಹೋಗಿರ್ತಾರೆ. ನಿಮ್ಮ ಕುಟುಂಬಕ್ಕೆ ವಾಮಾಚಾರ ಆಗಿದೆ, ತೆಗ್ಸದಿದ್ರೆ ಗಂಡಾಂತರ ಕಾದಿದೆ, ತೆಗ್ಸ್ಲೇಬೇಕು ಅನ್ನುವಂಥ ವಿಚಾರವನ್ನ ಆ ಮಹಿಳೆಗೆ ಹೇಳಿದ್ದಾರೆ ಈ ಕಿರಣ್ ಕುಮಾರ್. ಭಾರಿ ಖರ್ಚಾಗುತ್ತೆ ಅಂತ ಹೆದರಿಸಿದ್ದ ಜ್ಯೋತಿಷಿ ಮೊದಲು ಪೂಜೆಗಾಗಿ 3.75 ಲಕ್ಷ ಪಡೆದಿದ್ದ ಈ ಕಿರಣ್ ಕುಮಾರ್ ಗುರೂಜಿ ನಂತರ ದೇವರಿಗಾಗಿ ಚಿನ್ನದ 80 ಗ್ರಾಂ ರುದ್ರಾಕ್ಷಿ ಹಾರ, 80 ಗ್ರಾಂ ರುದ್ರಾಕ್ಷಿ ಹಾರ, 5 ಗ್ರಾಂ ಉಂಗ್ರ, 30 ಗ್ರಾಂ ಮ್ಯಾಂಗೋ ಡಿಸೈನ್ ಹಾರ, 30 ಗ್ರಾಂ ಮ್ಯಾಂಗೋ ಡಿಸೈನ್ ಹಾರ, 28 ಗ್ರಾಂ ಆಂಟಿಕ್ ಡಿಸೈನ್ ನೆಕ್ಲೆಸ್. ಈಗ ಗುರುಜಿ ವಿರುದ್ಧ ಪೂಜೆ ನೆಪದಲ್ಲಿ 30 ತಾಳಿಬೊಟ್ಟು ಪಡೆದಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ.